ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಇಷ್ಟೇನಾ? ಇದೇ ಲಾಸ್ಟಾ? ಇದೇ ಫೈನಲ್ಲಾ? ಇನ್ನೊಂದ್ಸಲ ಯೋಚನೆ ಮಾಡೇ ಇವಳೆ. ನಾನು ನಿನಗಾಗಿ ಎಷ್ಟೆಲ್ಲ ಮಾಡಿದ್ದೀನಿ, ಹೀಗೆ ಆದರೆ ನಾವು ಅಪ್ಪ ಅಮ್ಮ ಆಗಲ್ಲ, ಈ ಪೀಡೆಗಳಿಗೆ ನಾನು ಉರ್ಸೋಕೆ ಆಗಲ್ಲ ಎಂದವನಿಗೆ ಉತ್ತರಿಸದೆ ಇವಳು ಬೆನ್ನು ಹಾಕಿದರೆ ಬಾಯಿ ಬಿಡಲ್ಲ ಅಂತಾಳೆ ಪಿಶಾಚಿ. ಏನು ಬೇಡ ಬಿಡು, ಈ ಕಡೆ ತಿರುಗು ಸಾಕು ಎನ್ನುತ್ತಾ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಗಟ್ಟಿಯಾಗಿ ಅಪ್ಪಿದ ರುಷ್ ಒಳಗೊಳಗೆ ಕಿಕ್ಕಿಕ್ಕಿ ಅಂತ ಕಿಸಿತಾ ಇದೆಯಾ ಅಂತ ಗೊತ್ತು ಎಂದರೆ ನೀನು ಜಾಣ, ಎಲ್ಲ ಗೊತ್ತಾಗುತ್ತೆ ನಿಂಗೆ ಎಂದು ನಗುತ್ತಾ ನಿದ್ರೆ ಮಾಡುತ್ತಾಳೆ ಋತ್ವಿ. ಎರಡು ದಿನಗಳ ನಂತರ ರುಷ್ನನ್ನು ಬಲವಂತ ಮಾಡಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ವಾಮನ್ರನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಬರುವಾಗ ಬೇಕೆಂದೇ ಅವರಿಬ್ಬರನ್ನು ಒಟ್ಟಿಗೆ ಬಿಟ್ಟು ಇವಳು ಹಿಂದೆ ಉಳಿದಾಗ ನಡೆಯಲು ಹೆಜ್ಜೆ ಇಟ್ಟು ಮುಗ್ಗರಿಸಿದ ವಾಮನ್ರಿಗೆ ಕೈ ನೀಡಿ ಆದರಿಸುವ ರುಷ್ ಮುಖವನ್ನು ದಪ್ಪ ಮಾಡಿಕೊಂಡೆ, ಲೇ ಇವಳೇ ಬೇಗ ಬಾರೆ, ನಿನ್ನ ನಾಟಕಗಳು ನನಗೂ ಅರ್ಥ ಆಗುತ್ತೆ ಎಂದಾಗ ಮುದ್ದಾಗಿ ನಗುತ್ತಾ ಬಂದ ಋತ್ವಿ, ರೀ ಏನ್ರಿ ನೀವು, ನಿಮ್ಮ ತಂದೆಗೆ ನಡೆಯಲು ಆಗಲ್ಲ, ಸ್ವಲ್ಪ ದಿನ ವೀಲ್ ಚೇರ್ನಲ್ಲಿ ಇರಬೇಕು ಅಂತ ನಿಮಗೂ ಗೊತ್ತು, ಆದರೂ ನಡ್ಸ್ಕೊಂಡು ಹೋಗೋದು ಸರಿಯಾ, ಕಾರ್ವರೆಗೂ ಎತ್ತಿಕೊಂಡೇ ನಡೀರಿ ಎನ್ನುತ್ತಾಳೆ. ಹೋಗೆಲೆ, ಏನೋ ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬಂದೆ ಅಷ್ಟೇ, ಈ ಮನುಷ್ಯನ ಸೇವೆ ಮಾಡಲ್ಲ ನಾನು, ಈ ವಿಲನ್ಗೂ ನಂಗೂ ಯಾವುದೇ ಸಂಬಂಧವಿಲ್ಲ ಎಂದು ಜೋರು ಮಾಡುವ ಋಷ್ಣ ಕಿವಿಯ ಬಳಿ ಬಾಗಿ, ನೀವು ಅವರ ಹಾಗೆ ಮಾಡಿದರೆ ಏನು ಚಂದ, ಅವರು ನಿಮಗೆ ಕೊಡದ ಕಾಳಜಿ ಮತ್ತು ಪ್ರೀತಿಯನ್ನು ನೀವು ಅವರಿಗೆ ಕೊಡಿ, ಆಗಲೇ ಅವರಿಗೆ ಅವರ ತಪ್ಪು ಏನು ಅಂತ ಗೊತ್ತಾಗೋದು ಎನ್ನುವ ಋತ್ವಿಗೆ ಋತ್ವಿಯನ್ನೇ ಗುರಾಯಿಸಿ ಈ ನಾಟಕ ಎಲ್ಲ ಬೇಡ ಎನ್ನುತ್ತಾನೆ ಋಷ್. ಅವಳು ಕೂಡ ಹತ್ತಾರು ಬಾರಿ ಪ್ಲೀಸ್ ಕೇಳಿ ಸಾಕಾಗಿ ಈಗ ಮತ್ತೆ ಮನೆಯಲ್ಲಿ ಇವರನ್ನು ಎತ್ತಿಕೊಂಡು ಓಡಾಡಿದರೆ ನಾವಿಬ್ಬರೂ ಒಂದು ಸಲ ಉಸಿರನ್ನು ಎಕ್ಸ್ಚೇಂಜ್ ಮಾಡೋಣ ಎಂದ ಕೂಡಲೇ ಹಾಗಂತ ಈ ವಿಲನ್ ಮೇಲೆ ಆಣೆ ಮಾಡು ಎನ್ನುತ್ತಾನೆ ಋಷ್. ಅವನ ಮಾತು ಕೇಳಿ ಹಣೆ ಬಡಿದುಕೊಂಡ ಋತ್ವಿ ಆಣೆ ಮಾಡಿದ ಕೂಡಲೇ ವಾಮನ್ರನ್ನು ತೋಳಿಗೆ ತೆಗೆದುಕೊಂಡು ನಡೆಯುವ ಋಷ್ ಅವರನ್ನು ಕಾರಿನಲ್ಲಿ ಕೂರಿಸಿದ್ದು ಅಲ್ಲದೆ ಮನೆಯ ಬಳಿಯೂ ಅವರನ್ನು ಎತ್ತಿಕೊಂಡು ಹೋಗಿ ರೂಮಿನಲ್ಲಿ ಮಲಗಿಸುತ್ತಾನೆ. ಅವನ ಈ ನಡೆಯಿಂದ ಉಳಿದವರಿಗೆ ಖುಷಿಯಾದರೆ ಋತ್ವಿ ಮಾತ್ರ ಅಡುಗೆ ಮನೆಯಲ್ಲಿ ಚಡಪಡಿಸುತ್ತಿರುತ್ತಾಳೆ. ಲೇ ಇವಳೇ, ನೀನು ಹೇಳಿದ ಕೆಲಸ ಮಾಡ್ದೆ ಕಣೆ, ನಿಂಗೆ ನೀನು ಮಾಡಿದ ಆಣೆ ನೆನಪಿದೆ ತಾನೇ ಎಂದು ಅಡುಗೆ ಮನೆಗೆ ಬಂದ ಋಷ್ಗೆ ಜ್ಯೂಸ್ ಕೊಡುತ್ತಾ, ನೆನಪಿದೆ, ನೀನು ಈಗ ಆಫೀಸ್ಗೆ ಹೋಗು, ಸಂಜೆ ಬಂದಾಗ ಕೊಡ್ತೀನಿ ಎಂದುತ್ತರಿಸಿ ಉಳಿದವರಿಗೆ ಜ್ಯೂಸ್ ಕೊಡಲು ಹೋಗುವ ಋತ್ವಿಯ ಕೈಯಿಂದ ಟ್ರೇ ಕಿತ್ತು ಅಲ್ಲಿಯೇ ಇಟ್ಟು, ಮೊದಲು ನನ್ನ ಲೆಕ್ಕಾಚಾರ ಚುಕ್ತ ಮಾಡು ಎನ್ನುತ್ತಾನೆ ಋಷ್.
ಹುಬ್ಬುಗಂಟು ಮಾಡಿದ ಋತ್ವಿ, ಈಗಲೇ ಅರ್ಜೆಂಟಾ? ಸಂಜೆವರೆಗೆ ಸುಮ್ಮನೆ ಇದ್ರೇನು ನಾನೇನು ಸತ್ತೋಗ್ಬಿಡ್ತೀನಾ ಎಂದರೆ, ನೀನು ಮಾತನ್ನೇ ಚೇಂಜ್ ಮಾಡಿಬಿಡ್ತೀಯಲ್ಲ ಎನ್ನುತ್ತಾ ಅವಳತ್ತ ಬಾಗುವ ರುಷ್ನ ತಡೆಯುತ್ತಾ, ಇದು ಅಡುಗೆ ಮನೆ ಹಂದಿ, ಯಾರಾದರೂ ಬಂದರೆ ಕಷ್ಟ, ಅದೇನು ಆತುರ ನಿಂಗೆ ಎಂದು ಆತಂಕ ತೋರುವ ಋತ್ವಿಗೆ, ನಾನು ಇಲ್ಲಿದ್ದೀನಿ ಅಂದರೆ ಇಲ್ಲಿಗೆ ಬರುವ ತಪ್ಪು ಯಾರೂ ಮಾಡಲ್ಲ ಕಣೆ ಇವಳೇ, ಎಲ್ಲರೂ ನನಗೆ ಹೆದರುತ್ತಾರೆ ನಿನ್ನೊಬ್ಬಳನ್ನು ಬಿಟ್ಟು ಎನ್ನುತ್ತಾ ಅವಳ ತುಟಿಗಳನ್ನು ಆಕ್ರಮಿಸಿದ ರುಷ್ ತೃಪ್ತಿಯಾಗುವಷ್ಟು ಸಿಹಿ ಸವಿದು, ನಾಳೆ ಹನಿಮೂನ್ಗೆ ಹೋಗೋಕೆ ರೆಡಿಯಾಗಿರು, ಅಗತ್ಯವಿದ್ದ ಆಫೀಸ್ ಕೆಲಸ ಎಲ್ಲ ಮುಗಿಸಿದ್ದೀನಿ, ಇಲ್ಲೇ ಇದ್ದರೆ ಈ ರೋಗದ ಕೋಳಿಗಳ ಸೇವೆ ಮಾಡಬೇಕು, ಅದರ ಬದಲು ನಾವಿಬ್ಬರು ಜಾಲಿಯಾಗಿ ತಿರುಗಾಡಿ ಬರೋಣ ಎಂದು ಕಣ್ಣು ಹೊಡೆದು ಹೋದವನು ಮರಳಿ ಬಂದು, ಅಲ್ಲಿಂದ ಬಂದ ನಂತರ ನೀನು ಕಾಲೇಜಿಗೆ ಹೋಗಬೇಕು ಎಂದಾಗ, ಬೇಡ ರುಷ್, ನಾನು ಕಾಲೇಜಿಗೆ ಹೋಗೋದು, ಅಲ್ಲಿ ಯಾರಾದರೂ ಹುಡುಗರ ಜೊತೆ ಮಾತಾಡಿ ಅದನ್ನು ನೀನು ನೋಡಿ ಜಗಳ ಆಡೋದು, ಆಮೇಲೆ ನನಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳೋದು, ಇದೆಲ್ಲ ಬೇಕಾ ಎಂದು ಸಪ್ಪೆ ಮುಖ ಮಾಡುತ್ತಾಳೆ ಋತ್ವಿ. ಆಗ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ರುಷ್, ಆ ವಿಷಯವನ್ನು ಮತ್ತೆಂದೂ ನೆನಪು ಮಾಡಲ್ಲ ಕಣೇವ್ಳೆ, ನೀನು ಧೈರ್ಯವಾಗಿ ಕಾಲೇಜಿಗೆ ಹೋಗು, ಹುಡುಗರು ಅಥವಾ ಹುಡುಗಿಯರು ಯಾರಾದ್ರೇನು ಫ್ರೆಂಡ್ಸ್ ಅಂದರೆ ಫ್ರೆಂಡ್ಸ್ ಅಷ್ಟೇ ಎನ್ನುವ ಭರವಸೆ ಕೊಡುತ್ತಾನೆ. ರುಷ್ ಹೇಳಿದಂತೆಯೇ ಮಾರನೆಯ ದಿನ ಗಂಡ ಹೆಂಡತಿ ಇಬ್ಬರು ಒಂದು ವಾರದ ಹನಿಮೂನ್ಗೆ ಹೋಗುವ ಸಲುವಾಗಿ ರೆಡಿಯಾಗಿ ಲಗೇಜ್ ಸಮೇತ ಆಚೆಗೆ ಬಂದರೆ, ನಿನ್ನ ಡ್ಯಾಡಿಗೆ ಆಕ್ಸಿಡೆಂಟ್ ಆಗಿ ಅವನು ಹಾಸಿಗೆ ಹಿಡಿದಿರುವಾಗ ನೀನು ಈ ರೀತಿ ಹನಿಮೂನ್ಗೆ ಹೋಗೋದು ಚಂದವ ರುಷ್ ಎನ್ನುವ ದ್ವಾರಕ್ನಾಥ್ ವೀಲ್ ಚೇರ್ನಲ್ಲಿ ಕುಳಿತಿದ್ದ ವಾಮನ್ರ ಕಡೆಗೆ ಸನ್ನೆ ಮಾಡಿದಾಗ ವ್ಯಂಗ್ಯವಾಗಿ ನಕ್ಕ ರುಷ್, ಡ್ಯಾಡಿ, ಈ ಕಲ್ಲನ್ನು ನಾನು ಡ್ಯಾಡಿ ಅನ್ಬೇಕಾ? ಆ ಯೋಗ್ಯತೆ ಇಲ್ಲ ಈ ಮನುಷ್ಯನಿಗೆ. ದೈಹಿಕ ತೃಷೆ ತಡೆಯದೆ ಮಕ್ಕಳನ್ನು ಹುಟ್ಟಿಸಿಬಿಟ್ರೆ ಸಾಲಲ್ಲ, ಮಕ್ಕಳಿಗೆ ಪ್ರೀತಿ ಕಾಳಜಿ ಕೊಡಬೇಕು. ಹಾಸ್ಟೆಲ್ಗೆ ಸೇರಿಸಿ ಬಂದು ಬಿಟ್ನಲ್ಲ ಈ ಮನುಷ್ಯ, ಅಲ್ಲಿ ನಾನು ಹೇಗಿದ್ದೆ ಅಂತ ನೋಡೋಕೆ ಬನ್ನ? ನಾನು ಜೈಲಿನಲ್ಲಿದ್ದಾಗ ಬಂದನಾ? ಇಲ್ಲ ತಾನೇ, ಈಗ ನಾನು ಇವನ ಕಷ್ಟಕ್ಕೆ ಆಗಬೇಕಾ ಎಂದರೆ, ಮಗನೇ ಅದನ್ನೇ ಮತ್ತೆ ಮತ್ತೆ ಹೇಳಬೇಡ, ಆಗಿನ ಸಮಯ ಸಂದರ್ಭ ಹಾಗಿತ್ತು ಎನ್ನುವ ದಾಮಿನಿಯವರನ್ನು ತಡೆಯುವ ಋತ್ವಿ, ನನ್ನ ಗಂಡ ಹೇಳೋದು ಸರಿಯೇ ಅಮ್ಮ, ನಿಮ್ಮೆಲ್ಲರಿಂದ ಅವರು ಕಳೆದುಕೊಂಡಿದ್ದು ಅವರ ಬಾಲ್ಯವನ್ನು. ಅನಾಥ ಮಕ್ಕಳಿಗಾದರೂ ಜನರ ಅನುಕಂಪ ಕರುಣೆ ಸಿಗುತ್ತೆ, ಆದರೆ ನನ್ನ ಗಂಡನಿಗೆ ಅದ್ಯಾವುದೂ ಸಿಕ್ಕಿಲ್ಲ. ಆಗೆಲ್ಲ ಅವರಿಗೆ ಪ್ರೀತಿ ಕಾಳಜಿ ವಾತ್ಸಲ್ಯ ನೀಡದ ನೀವುಗಳು ಈಗ ನನ್ನ ಗಂಡನಿಂದ ಅವುಗಳನ್ನು ನಿರೀಕ್ಷೆ ಮಾಡುವುದು ಕೂಡ ತಪ್ಪೇ ಎನ್ನುತ್ತಾಳೆ. ಅವಳ ಮಾತಿಗೆ ಚಟರ್ಜಿ ಪರಿವಾರದವರ ಮುಖ ಪೆಚ್ಚಾದರೆ ಅದೇ ಚಟರ್ಜಿ ಪರಿವಾರದ ಮಹಾರಾಜನ ಮುಖ ಖುಷಿಯಿಂದ ಅರಳಿತ್ತು. ತನ್ನ ಪರವಾಗಿಯೂ ಒಂದು ಜೀವವಿದೆ ಎನ್ನುವ ಖುಷಿಗೆ ಅವರೆಲ್ಲರ ಎದುರೇ ಅವಳನ್ನು ಎತ್ತಿ ಒಂದೆರಡು ಸುತ್ತು ಸುತ್ತಿಸಿ ಬಿಡುತ್ತಾನೆ ನಮ್ಮ ರುಷ್. ಕೊನೆಗೂ ಫರ್ಹಾನ್ ಮತ್ತು ನಿವಿಯಿಂದ ಶುಭಾಶಯ ಪಡೆದು ಡಾರ್ಜಿಲಿಂಗ್ನ ಫ್ಲೈಟ್ ಏರುತ್ತಾರೆ ರುಷ್ ಮತ್ತು ಋತ್ವಿ.
ಕೆಲವು ಗಂಟೆಗಳ ಪ್ರಯಾಣದ ನಂತರ ಡಾರ್ಜಿಲಿಂಗ್ನ ವಿಮಾನ ನಿಲ್ದಾಣದಿಂದ ಆಚೆಗೆ ಬಂದ ಋತ್ವಿ, ಎಷ್ಟು ತಣ್ಣಗಿದೆ ಇಲ್ಲಿನ ವಾತಾವರಣ ಎನ್ನುತ್ತಾ ತನ್ನ ತೋಳುಗಳನ್ನು ಉಜ್ಜಿದರೆ, ಇದು ನನ್ನ ಡ್ರೀಮ್ ಸ್ಪಾಟ್ ಕಣೆಯವಳೆ, ಮದುವೆಯಾಗಿ ನನ್ನ ಹೆಂಡತಿಯ ಜೊತೆಗೆ ಹನಿಮೂನ್ಗೆ ಇಲ್ಲಿಗೆ ಬರಬೇಕು ಅಂತ ಬಹಳ ವರ್ಷಗಳ ಹಿಂದೆಯೇ ಯೋಚನೆ ಮಾಡಿದ್ದೆ. ಅದಕ್ಕೆ ಇದುವರೆಗೂ ಒಬ್ಬನೇ ಇಲ್ಲಿಗೆ ಬಂದೇ ಇರಲಿಲ್ಲ ಎನ್ನುತ್ತಾ ಅವಳ ಕೈಗೆ ತನ್ನ ಕೈ ಬೆಸೆಯುತ್ತಾನೆ ರುಷ್. ನಿನ್ನ ಡ್ರೀಮು ಡ್ರೀಮಾಗೇ ಇರುತ್ತೆ ಅಷ್ಟೇ, ನನ್ನಿಂದ ನಿನಗೆ ಏನು ಸಿಗಲ್ಲ. ಸುಮ್ಮನೆ ನಿನ್ನ ಜೊತೆ ಊರು ಸುತ್ತಲೂ ಬರ್ತೀನಿ, ಬೇರೆ ಏನಾದರೂ ಮಾಡೋಕೆ ನೋಡಿದರೆ ನೀನು ಫ್ಲೈಟ್ನಲ್ಲೇ ಕರ್ಕೊಂಡು ಬಂದರೂ ನಾನು ಟ್ರೈನ್ನಲ್ಲಿ ಒಬ್ಬಳೇ ಹೋಗ್ತೀನಿ ಎನ್ನುವ ಋತ್ವಿಗೆ, ಅಷ್ಟೇ ಸಾಕು ಬಾರೇ ಇವಳೆ, ನಿನ್ನ ಒಪ್ಪಿಗೆ ಇಲ್ಲದೆ ನಾನು ಏನನ್ನು ಮಾಡಲ್ಲ. ಆ ವಿಷಯದಲ್ಲಿ ಈ ಬ್ಯಾಡ್ ಬಾಯ್ ಒಳ್ಳೆಯವನೇ ಕಣೆ. ಅಲ್ಲದೆ ನೀನು ಕಣ್ಣೆದುರೇ ಇದ್ರೂ ಕೈಗೂ ಬಾಯಿಗೂ ಸಿಗದ ಬಿರಿಯಾನಿ ಅಂತ ಯಾವಾಗಲೋ ಗೊತ್ತಾಗಿದೆ ನನಗೆ ಎನ್ನುವ ರುಷ್ ಅವಳ ಕೈ ಮೇಲಿನ ಹಿಡಿತವನ್ನು ಬಿಗಿ ಮಾಡಿದರೆ, ಅದೇನು ಅಂತ ನನಗೆ ಗಂಟು ಬಿದ್ದು ಈ ಮೂರು ಗಂಟು ಹಾಕಿದ್ಯೋ ನೀನು. ಎಲ್ಲರೂ ಹೆಣ್ಣು ಮಕ್ಕಳನ್ನು ಹೂವಿಗೆ, ಹಣ್ಣಿಗೆ, ಸಿಹಿ ತಿಂಡಿಗೆ ಹೋಲಿಕೆ ಮಾಡಿದರೆ ನೀನು ಬಿರಿಯಾನಿ ಅಂತೀಯಾ ಎಂದು ಮೇಲ್ನೋಟಕ್ಕೆ ಬಾಯಿ ಮಾತಿಗೆ ಜೋರು ಮಾಡಿದ್ರು ಬೇರೆಲ್ಲ ಹೆಣ್ಣಿನ ವಿಷಯದಲ್ಲಿ ನೀನು ಅಪ್ಪಟ ಅಪರಂಜಿ ಎನ್ನುವ ವಿಷಯ ತಿಳಿದ ನಂತರವೇ ತಾನೇ ನೀನು ಮೆಂಟಲ್ ಮ್ಯಾನ್ನ ಜೊತೆಗೆ ಜೆಂಟಲ್ ಮ್ಯಾನ್ ಎಂದುಕೊಂಡು ದಿನದಿಂದ ದಿನಕ್ಕೆ ಹೆಚ್ಚು ಇಷ್ಟ ಆಗ್ತಾ ಇದೆಯಾ ಎಂದು ತನ್ನ ಮನದಲ್ಲೇ ನುಡಿಯುವ ಋತ್ವಿ ಕೂಡ ಅವನ ಬೆಚ್ಚನೆಯ ಕೈಯನ್ನು ಗಟ್ಟಿಯಾಗಿ ಹಿಡಿಯುತ್ತಾಳೆ. ಈ ಸಿಂಹ ಎಲ್ಲರ ಹಾಗಲ್ಲ ಕಣೆಯವಳೆ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ, ನನ್ನ ಸಿಗ್ನೇಚರೇ ಬೇರೆ ಕಣೆ. ನೀನು ಕೂಡ ನನ್ನ ಫ್ಯಾನ್ಸ್ ಹಾಗೆ ನನ್ನನ್ನು ಚಿನ್ನ, ಮುದ್ದು ಬಂಗಾರ, ಡಿಯರ್, ಡಾರ್ಲಿಂಗ್ ಅಂದಿದ್ರೆ ನಾನು ಕೂಡ ಹೂವು, ಹಣ್ಣು, ಸ್ವೀಟ್ಸ್ಗೆ ನಿನ್ನನ್ನು ಹೋಲಿಕೆ ಮಾಡ್ತಿದ್ದೆ. ಆದರೆ ನೀನು ಬಾಟ್ಲಿ ತಗೊಂಡು ಬುರುಡೆ ಹೊಡೆಯೋದು ಅಲ್ಲದೆ ಯಾವಾಗ ನೋಡಿದರೂ ನನಗೆ ಜೋರು ಮಾಡ್ತೀಯಾ, ಅದಕ್ಕೆ ಖಾರದ ಬಿರಿಯಾನಿ ಅನ್ನೋದು ಎಂದು ರುಷ್ನಕ್ಕರೆ ಅವನ ಮಾತು ಕೇಳಿ ಓಹೋ ಬಂದು ಬಿಟ್ಟ ಸುರಸುಂದರಾಂಗ ಎನ್ನುತ್ತಾ ತಾನೂ ನಗುತ್ತಾಳೆ ಋತ್ವಿ. ಆದರೆ ವಿಮಾನ ನಿಲ್ದಾಣದಿಂದ ನಗುತ್ತಾ ಆಚೆಗೆ ಬಂದ ಈ ಜೋಡಿಯನ್ನು ನೋಡಿದ ಎರಡು ಕಣ್ಣುಗಳಲ್ಲಿ ಕ್ರೂರವಾದ ನಗು ಮೂಡಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.